ವೀಕ್ಷಕರೇ, Asapa Times ಸ್ವಾಗತ. ಭಾರತ ಚಿತ್ರರಂಗದಲ್ಲಿ ಆಧ್ಯಾತ್ಮಿಕ ಐಡೆಂಟಿಟಿಯ ಮೂಲಕ ಸಿನಿಮಾ ಮಾಡಿ ಚಿತ್ರರಂಗದಲ್ಲಿಯೇ ವಿಶಿಷ್ಟ ರೀತಿಯ ಪ್ರಯತ್ನವನ್ನು ಮಾಡಿ ಗೆದ್ದಿರುವ ಕಾಂತಾರ ಸಿನಿಮಾ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ರಿಷಬ್ ಶೆಟ್ಟಿ ಇಂತಹದೊಂದು ಸಿನಿಮಾ ಮಾಡಬಹುದು ಎಂಬ ಊಹೆಯೂ ಇಲ್ಲದಿದ್ದ ಕಾಲದಲ್ಲಿ ತೆರೆಕಂಡ ಕಾಂತಾರ ಕನ್ನಡ ಚಿತ್ರರಂಗದಲ್ಲಿ ಹೊಸ ಮೈಲಿಗಲ್ಲು ಸ್ಥಾಪಿಸಿದ್ದು ಮಾತ್ರವಲ್ಲದೆ ರಿಷಬ್ ಶೆಟ್ಟಿಗೆ ಹಲವಾರು ಪ್ರಶಸ್ತಿಗಳನ್ನು ತಂದುಕೊಟ್ಟಿತ್ತು. ಅದರಲ್ಲಿ ಮುಖ್ಯವಾದದ್ದು ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾಗಿತ್ತು. ಕಾಂತಾರ ಚಿತ್ರ ನಿರ್ಮಾಣಕ್ಕೆ ತಗುಲಿದ ವೆಚ್ಚ 16 ಕೋಟಿ, ಆದರೆ ಅದು ಗಳಿಸಿದ್ದು ಬರೋಬ್ಬರಿ 400 ಕೋಟಿ ರೂಪಾಯಿಗಳು. ಕಾಂತಾರ ಕೇವಲ ಒಂದು ಮನೋರಂಜನೆ ಸಿನಿಮಾವಾಗಿರಲಿಲ್ಲ, ಬದಲಾಗಿ ತುಳುನಾಡಿನ ನೆಲದ ಅಸ್ಮಿತೆಯಾದ ಭೂತಾರಾಧನೆ, ಕೋಲ ಮತ್ತು ಮನುಷ್ಯನ ಕಷ್ಟಕ್ಕೆ ಅದು ಹೇಗೆ ನೆರವಾಗಿ ಇಂದಿಗೂ ತನ್ನ ಅಸ್ಮಿತೆಯನ್ನು ಉಳಿಸಿಕೊಂಡು ಬಂದಿದೆ ಅನ್ನುವುದನ್ನು ಇಡೀ ಜಗತ್ತಿಗೆ ಪರಿಚಯಿಸಿಕೊಟ್ಟಿತ್ತು. ಆರಂಭದಲ್ಲಿ ತುಳುನಾಡಿನ ಜನರು ಒಕ್ಕೂರಲಿನಿಂದ ಸ್ವಾಗತಿಸಿದ್ದರೂ ನಂತರ ಕೆಲವೊಬ್ಬರು ಭೂತಾರಾಧನೆಗೆ ಅಪಮಾನವಾಗುವ ರೀತಿಯಲ್ಲಿ ವರ್ತಿಸಿದಾಗ ವಿರೋಧವನ್ನು ಮಾಡಿದರು. ಅದರ ಮುಂದುವರಿದ ಭಾಗವಾಗಿದೆ ಕಾಂತಾರ 2 ಅಥವಾ ಚಾಪ್ಟರ್ 1. ತನ್ನ ಟ್ರೇಲರ್ನಿಂದಲೇ ಜನರ ಮನಸ್ಸಿನಲ್ಲಿ ಕುತೂಹಲ ಮೂಡಿಸಿರುವ ಈ ಚಿತ್ರ ಭಾರತ ಚಿತ್ರರಂಗದಲ್ಲಿ ಹೊಸ ಮೈಲಿಗಲ್ಲು ಸ್ಥಾಪಿಸಲಿದೆ ಎಂದು ಹೇಳಲಾಗುತ್ತಿದೆ. ಇನ್ನು ಈ ಸಿನಿಮಾದ ಬಜೆಟ್ ಎಷ್ಟು ಗೊತ್ತಾ? ಕಾಂತಾರ ಚಿತ್ರದ 10 ಪಟ್ಟು ಹೆಚ್ಚು, ಅಂದರೆ 100 ಕೋಟಿಗಿಂತಲೂ ಹೆಚ್ಚು ಎಂದು ಮೂಲಗಳು ಹೇಳುತ್ತವೆ. ಕೆಜಿಎಫ್, ಸಲಾರ್ನಂತಹ ಬಜೆಟ್ ದೈತ್ಯ ಸಿನಿಮಾಗಳನ್ನು ನಿರ್ಮಾಣ ಮಾಡಿರುವ ಹೊಂಬಾಳೆ ಫಿಲ್ಮ್ ಪ್ರೊಡಕ್ಷನ್ ಹೌಸ್ ಇದರ ನಿರ್ಮಾಣವನ್ನು ಮಾಡುತ್ತಿದೆ. IMDb ಪ್ರಕಾರ ಚಿತ್ರೀಕರಣವು 2023 ನವೆಂಬರ್ನಲ್ಲಿ ಶುರುವಾಗಿ 2025 ಜುಲೈ 7ರಂದು ಪೂರ್ಣಗೊಂಡಿತ್ತು. ವೀಕ್ಷಕರೇ, ಕಾಂತಾರ ಚಾಪ್ಟರ್ 1 ನಿರ್ಮಾಣದ ಹಾದಿ ಅಷ್ಟೇನು ಸುಲಭವಾಗಿರಲಿಲ್ಲ. ಕರ್ನಾಟಕದ ಕುಂದಾಪುರದಲ್ಲಿ ಸುಮಾರು 25 ಎಕರೆ ಜಾಗದಲ್ಲಿ 400 ವರ್ಷಗಳ ಹಿಂದಿನ ಕದಂಬ ರಾಜರ ಸಾಮ್ರಾಜ್ಯವನ್ನು ಮರುರೂಪಿಸಿ ಬರೋಬ್ಬರಿ 3 ವರ್ಷಗಳು ಮತ್ತು 250 ದಿನಗಳ ಕಾಲ ಶೂಟಿಂಗ್ ನಡೆಸಲಾಗಿದೆ. ಈ ಚಿತ್ರದಲ್ಲಿ ವಿಶೇಷ VFX ಬಳಸಿ ದೈವಿಕ ಶಕ್ತಿಯನ್ನು ಕಣ್ಣಿಗೆ ಕಟ್ಟುವಂತೆ ಚಿತ್ರೀಕರಣ ಮಾಡಲಾಗಿದೆ. ಸಿನಿಮಾದಲ್ಲಿ ಬರುವ ಒಂದು ದೊಡ್ಡ ಯುದ್ಧದ ಸೀನ್ಗಾಗಿ ಬರೋಬ್ಬರಿ 500 ಮಂದಿ ಯೋಧರು ಮತ್ತು 3000 ಮಂದಿ ಜನರನ್ನು ಬಳಸಿದ್ದು, ಇದು 50 ದಿನಗಳ ಕಾಲ ಚಿತ್ರೀಕರಿಸಲ್ಪಟ್ಟಿದೆ. ಇನ್ನು ಕಾಂತಾರ 1 ಸಿನಿಮಾಗೆ ಉಂಟಾದ ಮುಖ್ಯವಾದ ಅಡೆತಡೆಗಳು ಯಾವುದೆಂದು ಗಮನಿಸುವುದಾದರೆ, 2025ರಲ್ಲಿ ಮಾಣಿ ಜಲಾಶಯದಲ್ಲಿ ಬೋಟ್ ದುರಂತ ನಡೆದು ರಿಷಬ್ ಶೆಟ್ಟಿ ಸೇರಿದಂತೆ 30ಕ್ಕೂ ಹೆಚ್ಚು ಕಲಾವಿದರು ಬದುಕುಳಿದಿದ್ದು ಪವಾಡ ಅನ್ನಬಹುದು. ಈ ಬಗ್ಗೆ ಪೊಲೀಸ್ ತನಿಖೆಯು ಎದುರಿಸಬೇಕಾಗಿ ಬಂತು. ಇದರ ಕುರಿತು ರಿಷಬ್ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ್ದರು.
ಹಾಗಾಯ್ತು ಹೀಗಾಯ್ತು ಅಂತೆಲ್ಲ ಕೇಳ್ಪಡ್ತಾ ಇತ್ತು. ಲೆಕ್ಕ ಹಾಕಿದ್ರೆ ಮೋಸ್ಟ್ಲಿ ಒಂದ್ 4 ಸಲ 5 ಸಲ ನಾನು ಹೋಗಿ ಬಿಡ್ತಾ ಇದ್ದೆ. ಬಟ್ ಇವತ್ತವರೆಗೂ ನಾನು ಬದುಕು ಬಂದು ಈ ಸಿನಿಮಾನ ಶೋಲ್ಡರ್ ಹಾಕೊಂಡು ನಾನು ಇಡೀ ತಂಡದ ಜೊತೆಗೆ ಬಂದು ನಿಮ್ಮ ಮುಂದೆ ನಿಂತಿದ್ದೀನಿ. 2ನೇ ತಾರೀಕು ಈ ಸಿನಿಮಾ ನಿಮ್ಗೆ ತೋರಿಸ್ತೀವಿ. ಓನ್ಲಿ ರೀಸನ್ ನಾನು ಹಿಂದೆ ನಿಂತಿರೋದು ಆ ದೈವ ಅನ್ನೋದು ಅಷ್ಟೇ ನಂಬಿಕೆ.
ಅನಂತರ ಜೂನಿಯರ್ ಆರ್ಟಿಸ್ಟ್ MP Kapil ನೀರಲ್ಲಿ ಮುಳುಗಿ ಸಾವನ್ನಪ್ಪಿದ್ದು ಮತ್ತು ಹಾಸ್ಯ ಕಲಾವಿದ ರಾಕೇಶ್ ಮರಣ ತಂಡವನ್ನು ಶೋಕದಲ್ಲಿ ಮುಳುಗಿಸಿತ್ತು. ಆದರೆ ನಂತರ ಪ್ರತಿಕ್ರಿಯೆ ನೀಡಿದ ಹೊಂಬಾಳೆ ಫಿಲಂ ಸಿನಿಮಾ ಟ್ರ್ಯಾಕ್ನಲ್ಲಿದ್ದು ಸಕಾಲಕ್ಕೆ ತೆರೆ ಕಾಣಲಿದೆ ಎಂದು ಅಧಿಕೃತವಾಗಿ ಹೇಳಿತು. ಅದರಂತೆ ಚಿತ್ರೀಕರಣ ಪೂರ್ಣಗೊಂಡಿದ್ದು ಅಕ್ಟೋಬರ್ 2ರಂದು ವಿಶ್ವದಾದ್ಯಂತ ತೆರೆ ಕಾಣಲಿದೆ. ಇನ್ನು ಈ ಚಿತ್ರದ OTT ಹಕ್ಕಿಗಾಗಿ ಅಮೆಜಾನ್ ಪ್ರೈಮ್ ಬರೋಬ್ಬರಿ 125 ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದು, ಇದು ಕನ್ನಡ ಸಿನಿ ಇಂಡಸ್ಟ್ರಿಯ ಹೊಸ ದಾಖಲೆಯಾಗಿದೆ. ಈ ಸಿನಿಮಾವು ಐಮ್ಯಾಕ್ಸ್, 4DX ಮತ್ತು ಡಿಎಂಎಕ್ಸ್ ಫಾರ್ಮ್ಯಾಟ್ ಅಲ್ಲಿ ಬಿಡುಗಡೆಯಾಗುತ್ತದೆ. ಚಿತ್ರವು ಕನ್ನಡ, ಹಿಂದಿ, ತೆಲುಗು, ಮಲಯಾಳಂ, ತಮಿಳು, ಬಂಗಾಳಿ ಮತ್ತು ಇಂಗ್ಲಿಷ್ನಲ್ಲಿ ಬಿಡುಗಡೆಯಾಗುತ್ತದೆ. ಮಾತ್ರವಲ್ಲ, ಸ್ಪ್ಯಾನಿಷ್ ಸಬ್ ಟೈಟಲ್ ಸಹ ಇರಲಿದೆ. ಹೊಂಬಾಳೆ ಫಿಲ್ಮ್ ಕರ್ನಾಟಕದಲ್ಲಿ ವಿತರಣೆ ಮಾಡುತ್ತದೆ. ಕೇರಳದಲ್ಲಿ ಪೃಥ್ವಿರಾಜ್ ಪ್ರೊಡಕ್ಷನ್, ಉತ್ತರ ಭಾರತದಲ್ಲಿ ಎಎ ಫಿಲ್ಮ್ ಮತ್ತು ತೆಲುಗು ರಾಜ್ಯಗಳಲ್ಲಿ ಗೀತಾ ಆರ್ಟ್ಸ್ ವಿತರಣೆಯ ಹಕ್ಕನ್ನು ಪಡೆದುಕೊಂಡಿದೆ. ಬುಕ್ ಮೈ ಶೋ ಪ್ರಕಾರ 2500 ಪ್ಲಸ್ ಥಿಯೇಟರ್ಗಳಲ್ಲಿ ಪ್ರೀಮಿಯರ್ ಶೋ ಬುಕ್ ಆಗಿದ್ದು, ಚೀನಾ ಹೊರತುಪಡಿಸಿ ಜಗತ್ತಿನೆಲ್ಲೆಡೆ ಈ ಸಿನಿಮಾ ಬಿಡುಗಡೆ ಆಗಲಿದೆ. ಮೊದಲ ಚಿತ್ರ 400 ಕೋಟಿ ಗಳಿಸಿದ್ದು, ಇದು 500ರಿಂದ 700 ಕೋಟಿ ಗಳಿಸಬಹುದು ಎಂದು ಅಂದಾಜಿಸಲಾಗಿದೆ. ಇನ್ನು ಟೀಸರ್ ಬಿಡುಗಡೆಯು ವಿಭಿನ್ನ ರೂಪದಲ್ಲಿದ್ದು, ಮಲಯಾಳಂನಲ್ಲಿ ಪೃಥ್ವಿರಾಜ್, ಹಿಂದಿಯಲ್ಲಿ ಹೃತಿಕ್ ರೋಷನ್, ತಮಿಳಿನಲ್ಲಿ ಶಿವಕಾರ್ತಿಕೇಯನ್, ತೆಲುಗಿನಲ್ಲಿ ಪ್ರಭಾಸ್ ಬಿಡುಗಡೆ ಮಾಡಿದ್ದರು. ಕಾಂತಾರ ಮೊದಲ ಚಿತ್ರದಂತೆ ಈ ಚಿತ್ರದಲ್ಲಿಯೂ ತುಳುನಾಡಿನ ಸಂಗೀತ, ಯಕ್ಷಗಾನದ ಧ್ವನಿಗಳು ಮತ್ತು ಡೋಲು ಶಬ್ದಗಳನ್ನು ಬಳಸಿಕೊಳ್ಳಲಾಗಿದೆ. ಇನ್ನು ಸಿನಿಮಾ 2 ಗಂಟೆ 45 ನಿಮಿಷಗಳು ಇದ್ದು, ಅದರಲ್ಲಿ 155 ನಿಮಿಷಗಳು ಅನಿಯಂತ್ರಿತ ಅರಣ್ಯ ಮತ್ತು ದೇವರ ಪಾತ್ರಗಳನ್ನು ತೋರಿಸುತ್ತದೆ. ಈ ಚಿತ್ರದಲ್ಲಿ ರಿಷಬ್ ಶೆಟ್ಟಿ ದ್ವಿಪಾತ್ರದಲ್ಲಿ ಕಾಣಿಸಲಿದ್ದು, ನಾಗಸಾಧುವಿನ ಪಾತ್ರದಲ್ಲಿದ್ದು, ಟ್ರೈಲರ್ನಲ್ಲಿ ತೋರಿಸಿರುವ ಅಗ್ನಿಜ್ಯೋತಿ ಒಳಗೊಂಡ ರಿಷಬ್ ಶೆಟ್ಟಿ ಕಣ್ಣುಗಳು ಚಿತ್ರದ ಬಗ್ಗೆ ಇನ್ನಷ್ಟು ಕುತೂಹಲವನ್ನು ಮೂಡಿಸಿದ್ದು ಮಾತ್ರವಲ್ಲದೆ, ಇದು ಸಖತ್ ವೈರಲ್ ಕೂಡ ಆಗುತ್ತಿದೆ. ಕಾಂತಾರ ಚಾಪ್ಟರ್ 1 ಚಿತ್ರವು 2025ರ ಕಾಂತಾರದ ಪೂರ್ವಕಥೆಯಾಗಿದ್ದು, ತುಳುನಾಡಿನ ಭೂತ ಕೋಲ ಆಚರಣೆಯ ಮೂಲಗಳನ್ನು ಆಳವಾಗಿ ಪರಿಶೋಧಿಸುತ್ತದೆ. ಈ ಆಚರಣೆಯು ಕರ್ನಾಟಕದ ಕೊಂಕಣ ಪ್ರದೇಶಗಳಲ್ಲಿ ಭೂತಗಳು ಅಥವಾ ದೈವಗಳನ್ನು ಕೋಲದ ಮೂಲಕ ಆಹ್ವಾನಿಸುವ ಸಾಂಪ್ರದಾಯಿಕ ವಿಧಾನವಾಗಿದ್ದು, ಮನುಷ್ಯರಲ್ಲಿ ದೈವಿಕ ಶಕ್ತಿಯನ್ನು ತುಂಬುವಂತೆ ಮಾಡುತ್ತದೆ. ಈ ಚಿತ್ರದಲ್ಲಿ ರಿಷಬ್ ಶೆಟ್ಟಿ ಅಭಿನಯಿಸುವ ನಾಗಸಾಧು ಚರಿತ್ರೆಯು ಕ್ರಿಸ್ತಶಕ 300 ಕದಂಬ ರಾಜವಂಶದ ಕಾಲದಲ್ಲಿ ಅರಣ್ಯ ರಕ್ಷಣೆಗಾಗಿ ಹೋರಾಡುತ್ತಾನೆ. ಟ್ರೇಲರ್ನಲ್ಲಿ ಒಂದು ಯುವ ಶಿವನು ಕಾದುಬೆಟ್ಟು ಶಿವನ ಮಗ ತನ್ನ ತಂದೆಯ ಅಂತ್ಯಕಥೆಯನ್ನು ಕೇಳುತ್ತಾನೆ. ಇದು ದೇವತೆಯ ಆಹ್ವಾನದ ಸಮಯದಲ್ಲಿ ನಡೆದ ದೈವಿ ಸಂಘರ್ಷದ ಕಥೆಯಾಗಿದೆ. ಒಟ್ಟಾರೆಯಾಗಿ ಕಾಂತಾರ ಚಾಪ್ಟರ್ 1 ಹಾಲಿವುಡ್ ಲೆವೆಲ್ ಅಲ್ಲಿ ನಿರ್ಮಾಣವಾಗಿದ್ದು, ಭಾರತ ಸಿನಿಮಾ ರಂಗದಲ್ಲಿ ಹೊಸ ಇತಿಹಾಸವನ್ನು ಸೃಷ್ಟಿಸಲು ಸಜ್ಜಾಗಿದೆ. ಇದೇ ಬರುವ ಅಕ್ಟೋಬರ್ 2ರಂದು ಬಿಡುಗಡೆಯಾಗಲಿದ್ದು, ವಿಜಯದಶಮಿ ಮತ್ತು ಗಾಂಧಿ ಜಯಂತಿ ರಜೆಗಳಿಗೆ ಹೆಚ್ಚು ಮೆರುಗು ನೀಡಲಿದೆ. ಇನ್ನು ಕಾಂತಾರ ಕೇವಲ ಒಂದು ಸಿನಿಮಾ ಅಲ್ಲ, ಕರ್ನಾಟಕ ಆಧ್ಯಾತ್ಮಿಕತೆಯ ಪ್ರತಿನಿಧಿಯಾಗಿದೆ. ಟ್ರೇಲರ್ ನೋಡಿ ನಿಮಗೆ ಏನು ಅನ್ನಿಸಿತು ಎಂದು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಮಾಹಿತಿಗಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.